ರಂಗಭೂಮಿಯಿಂದ ಡಿಫ್ರೆಂಟ್ ಲೋಕ, ಒಂದು ಚಿತ್ರಲೋಕ.
ಫಸ್ಟ್ ಟೈಮ್ ಆಡಿಷನ್ ಮಜಾನೇ ಇತ್ತು, because ನಾನು ಫಸ್ಟ್ ಟೈಮ್ಗೆ ಸೆಲೆಕ್ಟ್ ಆಗಿಬಿಟ್ಟೆ. ಕತೆ, content number one, second is ಆ ಪಾತ್ರ ನನಗಿಷ್ಟ ಆಗಿಬಿಟ್ರೆ ನಾನು ಅದನ್ನು ಮಾಡ್ತೀನಿ.
Okay ಓಕೆ
ಈಗ ಋತ್ವಿಕ್ ಥರದ್ದೇ ಪಾತ್ರಗಳು ಮಾಡಿದ್ರೆ ಈಸಿಯಾಗಿ ಮಾಡಿಬಿಡ್ತೀನಿ. ಅದು ನಾನು ಅಲ್ಲವೇ ಇಲ್ಲ, opposite character.
opposite character.
So I would like to do some roles which is challenging to me as an actor.
ನಿಮ್ಮ ಫಿಟ್ನೆಸ್ ಜರ್ನಿ ಬಗ್ಗೆ ಹೇಳೋದಾದರೆ?
Ramachari ಬಂದಾಗ ನೈಂಟಿ ತ್ರೀಯಿಂದ ಇನ್ನೂ ಒಂದು ಏಯ್ಟಿಗೆ ತೊಗೊಂಡೋದೆ. ಆ ಜರ್ನಿ ಬೇಗ ಆಗಿದ್ದು, ತ್ರೀ ಮಂತ್ಸಲ್ಲಾದೆ. ಈಗ ನೆಕ್ಸ್ಟ್ ನಾನು ಗೆಲ್ಲೋದು ಎಲ್ಲಿ ಗೊತ್ತಾ? ಇನ್ನೊಂದು ಯಾವುದೋ ಸೀರಿಯಲ್ಲು ಅಥವಾ ಸಿನಿಮಾ ಮಾಡಿದಾಗ ರಾಮಾಚಾರಿನ ಮರ್ತು ಬಿಡ್ಬೇಕು ಜನ, ಅವಾಗ ನಾನು ಗೆಲ್ತೀನಿ.
ಹೌದು
ನಾವು ನಂಬಿದ್ರೆ ಮಾತ್ರ ಜನ ನಂಬೋದು ಅಂತ.
ಹೌದು.
ಸೊ ನಾವು ಸೆಟ್ಟಲ್ಲೂ ನಿಜವಾದ ನಮ್ಮ ಮನೆಯವ್ರ ಥರನೇ ಇರ್ತೀವಿ.
ಈಗ ಬೆಂಗ್ಳೂರಿಗೆ ಹೋದರೆ ಬೆಂಗಳೂರಿನಲ್ಲಿ ಆಡಿಷನ್ಸ್ ಎಲ್ಲ ಕೊಟ್ಟಿರ್ತೀರ ಮೇ ಬಿ. ಹೆಂಗಿತ್ತು ಆಡಿಷನ್ಸ್ ಟೈಮಲ್ಲೆಲ್ಲ, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದಾದರೆ? ಫಸ್ಟ್ ಟೈಮ್ ಆಡಿಷನ್, ರಂಗಭೂಮಿಯಿಂದ ಡಿಫ್ರೆಂಟ್ ಲೋಕ, ಒಂದು ಚಿತ್ರಲೋಕ, ಗಾಂಧಿನಗರ.
ಫಸ್ಟ್ ಟೈಮ್ ಆಡಿಷನ್ ಮಜಾನೇ ಇತ್ತು, because ನಾನು ಫಸ್ಟ್ ಟೈಮ್ಗೆ ಸೆಲೆಕ್ಟ್ ಆಗಿಬಿಟ್ಟೆ.
ಓಕೆ, ಪ್ರಯತ್ನನೇ ಜಾಸ್ತಿ ಪ್ರಯತ್ನನೇ ಪಟ್ಟಿಲ್ಲ, ಸೈಕಲ್ ಹೊಡೆದಿಲ್ಲ.
ಸೊ ನನಗೆ ಹಾಂ ನನಗೆ ಈ ಕೆಲವು ಆ್ಯಕ್ಟರ್ಗಳು ಹೇಳ್ತಾರೆ, ನಾನು ಎಪ್ಪತ್ತು ಆಡಿಷನ್ ಕೊಟ್ಟಿದ್ದೀನಿ, ತೊಂಬತ್ತು ಆಡಿಷನ್ ಕೊಟ್ಟಿದ್ದೀನಿ. ನನಗೆ ಭಯ ಆಗುತ್ತೆ, ಯಾಕೆ ನಾನು ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡಲಿಲ್ಲ ಅಂತ ಬೇಜಾರಾಗುತ್ತೆ. Because ನಾನು ಫಸ್ಟ್ ಆಡಿಷನ್ಗೆ ಸೆಲೆಕ್ಟ್ ಆಗಿಬಿಟ್ಟೆ. Because ಏ ಹುಡುಗ ಚೆನ್ನಾಗಿ ಮಾಡ್ತಾನೆ, ಅವ್ರ ಆಡಿಷನ್ ಕ್ಲಿಪ್ ನೋಡ್ಬಿಟ್ಟು ತುಂಬ ಮೆಸ್ಮರೈಸ್ ಆಗೋದ್ರು.
ಓಕೆ,
ಅವರು ಒಂದೇ ಇದ್ದಿದ್ದು ನನ್ನ ಹತ್ರ ಸಿಕ್ಸ್ ಪ್ಯಾಕ್ ಇಲ್ಲ ಅಂತ, ಅದೊಂದೇ ರೀಸನ್ಗೆ ಬೇರೆಯವ್ರು ಹುಡುಕ್ತಾಯಿದ್ರು ಅವರು. ಬಟ್ then ಪಾಪ ಟೈಮು ಕೊಟ್ಟರು, ನಾನು ಒಂದು ಸ್ವಲ್ಪ ಫುಲ್ ಸಣ್ಣ ಆಗಿ ಅವ್ರಿಗೆ ಏನು ಬೇಕೋ ಅದು ಮಾಡಿಕೊಟ್ಟೆ ಫಿಸಿಕಲಿ, ನಾನೇ ಸೆಲೆಕ್ಟ್ ಆಗಿಬಿಟ್ಟೆ. ಸೊ ಆ ಥರ ಆಡಿಷನಲ್ಲಿ ಕಷ್ಟ ಅನುಭವಿಸೋದು ಅಥವಾ ಅವಮಾನ ಫೇಸ್ ಮಾಡೋದು ಅದು ಯಾವುದೂ ನನಗೆ ಆಗಿಲ್ಲ ಆಗಿಲ್ಲ ಸತ್ಯ ಹೇಳ್ತಾ ಇದ್ದೀನಿ, ಆಗಿಲ್ಲ.
ಆ ಥರ ಏನೂ ಆಗಿಲ್ಲ. ಹಾಂ, ಆಗಿಲ್ಲ. ಓಕೆ, ಆ್ಯಂಡ್ ಆ ಟೀಮ್ ರಾಮಾಚಾರಿ ಸೆಲೆಕ್ಟ್ ಎಲ್ಲ ಆಯಿತು. ಸೊ ಹೆಂಗೆ ಪಾತ್ರನ ಎಕ್ಸ್ಪ್ಲೇನ್ ಮಾಡಿದ್ರು ನಿಮಗೆ ಆ ಟೀಮು? ನಿಮ್ಮಲ್ಲಿ ಏನಾದ್ರು ಕಳವಳ ಇತ್ತಾ, ಭಯ ಇತ್ತಾ, ಹೇಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ? Because ಎಲ್ಲನೂ ಕೂಡ ವೇದ ಮಂತ್ರ ಪಾರಾಯಣ ಗೋಷ್ಠಿಗಳೇ ನಡೀತಾ ನಡಿ ನಡೀತಾ ಇರುತ್ತೆ ಡೈಲಿ ಎಪಿಸೋಡ್ಸ್ಗಳಲ್ಲಿ.
ಇಲ್ಲ, ನನಗೆ ಆಡಿಷನಲ್ಲಿ ಒಂದೆರಡು ಮಂತ್ರ ಲೈನ್ ಕೊಟ್ಟರು, ಅಲ್ಲೇ ಡೌಟ್ ಬಂತು, ಇದ್ಯಾಕೋ ರಾಂಗ್ ಹೊಡಿತಾ ಇದೆ, ಹೆವಿ ಮಂತ್ರಗಳಿರೋ ಪಾತ್ರ ಇದು ಮ ಅಥವಾ ಪೂಜೆಗಳಿರೋ ಸೀರಿಯಲ್ ಇದು ಅಂತ. ಸೊ ಆ ಇಡೀ ಆಡಿಷನಲ್ಲಿ ನ ಮಂತ್ರ ನಾನು ಒಬ್ಬನೇ ಹೇಳಿದ್ದು.
ಹ್ಮ್
ಒಂದಿಬ್ಬರಂತೂ ಮಂತ್ರ ನೋಡಿ ಆಗಲ್ಲ ನನ್ನ ಕೈಲಿಂದ ಹೊರಟೋಗಿದ್ರು, ಆಡಿಷನ್ನು ಕೊಟ್ಟಿರಲಿಲ್ಲ.
ಓಕೆ. ಹ್ಮ್
ಸೊ ಆ ಥರ ಒಂದು ಸೀನ್ ಇತ್ತಲ್ಲಿ ಆಡಿಷನ್ ಟೈಮಲ್ಲಿ. ನಾನು ಒಬ್ಬನೇ ಕರೆಕ್ಟಾಗಿ ಹೇಳಿದ್ದು, ಇವ್ನು ಮಂತ್ರ ಹೇಳ್ತಾನೆ, ನನ್ನ ಬಾಯಿನಲ್ಲಿ ಬಾಯಿನಲ್ಲಿ ಅದು ಹೊರಡುತ್ತೆ ಅಂದ್ಬಿಟ್ಟು. ಆಮೇಲೆ ಲುಕ್ಕೆಲ್ಲ ಫೈನಲ್ ಆಯಿತು. ಒಂದು ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕರೀತಾರಲ್ಲ, ಆವಾಗ ಹೇಳಿದ್ರು ಒಂದು ಬ್ರಾಹ್ಮಣ್ ಪಾತ್ರ ಒಂದು ಸಿಂಪಲ್ಲಾಗಿರುತ್ತೆ, ಪಾತ್ರದ ಬಗ್ಗೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ರು, ಕತೆ ಹೇಳಿದ್ರು, ಒಂದು ಮುನ್ನೂರು ಎಪಿಸೋಡ್ಗಾಗಷ್ಟು ಕತೆ ಹೇಳಿದ್ರು.
ಓಕೆ,
ಸೊ ಅದು ಇಮ್ ಅದು ಇಂಪ್ರೆಸ್ಡ್ ಮೀ.
ಏನು ಓಡ್ತಾ ಇದ್ ಮನ್ಸಲ್ಲೆಲ್ಲ ಕತೆ ಎಲ್ಲ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ?
ಚೆನ್ನಾಗಿದೆ ಅಂದರೆ ನನಗೆ ಏನು ಗೊತ್ತಾ ಸರ್, ನನಗೆ ಕತೆ content number one, second is ಆ ಪಾತ್ರ ನನಗಿಷ್ಟ ಆಗಿಬಿಟ್ರೆ ನಾನು ಅದನ್ನು ಮಾಡ್ತೀನಿ.
Okay ಓಕೆ.
ನನಗೆ ಒಬ್ಬ ಆ್ಯಕ್ಟ್ರಾಗಿ ಆ ಪಾತ್ರ ನನಗೆ ಕಷ್ಟ ಕೊಡಬೇಕು.
ಹ್ಮ್
ಈಗ ಋತ್ವಿಕ್ ಥರದ್ದೇ ಪಾತ್ರಗಳು ಮಾಡಿದ್ರೆ ಈಸಿಯಾಗಿ ಮಾಡಿಬಿಡ್ತೀನಿ. ಅದು ನಾನು ಅಲ್ಲವೇ ಇಲ್ಲ, Opposite character.
Opposite character.
ಅವನು ಅಷ್ಟು ಒಳ್ಳೆಯವನು, ಅಷ್ಟು ಸತ್ಯ ಹೇಳ್ತಾನೆ, ಅವನು ಬಾಯಿ ಬಿಟ್ಟರೆ ಮಂತ್ರ ವೇದ ಶಾಸ್ತ್ರ ಎಲ್ಲ ಅರ್ದು ಕುಡಿದು ಬಿಟ್ಟಿದ್ದಾನೆ, ದೊಡ್ಡವರು ಮರ್ಯಾದೆ ಕೊಡ್ತಾರೆ, ಅಂದ್ರೆ ನಾನು ಕೊಡ್ತೀನಿ. <laughs> ಅಂದರೆ ಕೆಲವು ಗುಣಗಳಂತೂ ಡೆಡ್ ಆಪೋಸಿಟ್ ಇರುತ್ತೆ.
ಹೌದು.
ಸೊ ಅದು ನನಗೆ ಚಾಲೆಂಜ್ ಅನಿಸುತ್ತೆ. So I would like to do some roles which is challenging to me as an actor. So ಅದು ಚಾಲೆಂಜಿಂಗ್ ಅನಿಸ್ತು, ಅದಕ್ಕೆ I started with it.
Okay, ನೀವಾಗ ಹೇಳಿದ್ರಿ ಆ್ಯಕ್ಚುಲಿ ರಾಮಾಚಾರಿ ಅಪೋಸಿಟ್ ಅಂತ, ಗುಣ, ನಡತೆ, ಸಭ್ಯತೆ, ಗೌರವ ಎಲ್ಲವೂ ಕೂಡ ಡೆಡ್ ಆಪೋಸಿಟ್. ರಾಮಾಚಾರಿ ಗುಣ ಹೇಗೆ ಹಾಗಾದ್ರೆ? ಮನೆಯಲ್ಲಿ ಹೇಗಿರ್ತಾರೆ, ಎತ್ತ, ಫ್ರೆಂಡ್ ಜೊತೆ?
ಅಂದರೆ ನನ್ನ ಗುಣನ <laughs> ಅಲ್ಲ, ಆಲ್ಮೋಸ್ಟ್ ಹಾಗೇ ಇದೆ.
ಹಾಂ, ಋತ್ವಿಕ್ ಗುಣ, ಸಾರಿ. ಹ್ಞೂ, ಅಂದರೆ ಸಿಮಿಲರ್ ಇದೆಯಾ ಕೆಲವೊಂದು ಕಾ ಇದು?
ತಾಳ್ಮೆ ಸಿಮಿಲರ್ ಇದೆ.
ಓಕೆ,
ರಾಮಾಚಾರಿಗಿರೋ ತಾಳ್ಮೆ ನನಗಿದೆ. ಸಡನ್ನಾಗಿ ಏನು ಕೋಪ ಆಗಲಿ ದುಃಖ ಆಗಲಿ I don't put it out, ಅಥವಾ ಸಡನ್ನಾಗಿ ಓವರ್ ಎಕ್ಸ್ಪ್ರೆಸ್ ಮಾಡಲ್ಲ ನಾನು. ಆ ತಾಳ್ಮೆ ಇದೆ ನನಗೆ. ಆ್ಯಂಡ್ ಪೀಪಲ್ನ ಹ್ಯಾಂಡಲ್ ಮಾಡೋ ರೀತಿ ಸೇಮ್ ಇದೆ. I think ಎಲ್ರಿಗೂ ಮರ್ಯಾದೆ ಕೊಡೋದು ಸೇಮ್ ಇದೆ. ಅದು ಬಿಟ್ಟರೆ
ತುಂಬ ಸಿಮಿಲರ್ ಪಾಯಿಂಟ್ಸೇ ಇದೆ ಹಾಗಾದರೆ.
ಹಾಂ ಸ್ವಲ್ಪ ಸ್ವಲ್ಪ ಇದೆ. ಯಾ, ಆ ಥರ ತುಂಬ ಡಿಫ್ರೆನ್ಸ್ ಏನಿಲ್ಲ. ಬಟ್ ಕೆಲವು ಇನ್ನರ್ ಪಾಯಿಂಟ್ಗಳು ಕೆಲವು ಕೆಲವು ತುಂಬ ಡಿಫ್ರೆನ್ಸ್ ಇರುತ್ತೆ ಆ್ಯಕ್ಚುಲಿ. ತುಂಬ ಆಳಕ್ಕೆ ಹೋದಾಗ there so many differences. But ಅದಕ್ಕೆ ಲಿಂಕ್ ಆಯಿತು, ಚೆನ್ನಾಗಿ ಲಿಂಕ್ ಆಯಿತು. ಈಗ ಈಗ ರೋಡಲ್ಲಿ ಹೋಗ್ತಾ ಇದ್ರೆ ಅವ್ರು ರಾಮಾಚಾರಿ ಅಂತಲೇ ಕರೆಯೋದು ನನ್ನ, ಋತ್ವಿಕ್ ಬರೋದೇ ಇಲ್ಲ.
ಹೌದು ಹೌದು. ಇವಾಗ ನನ್ನ ಬಾಯಲ್ಲ ಎಷ್ಟೋ ಸಲ ರಾಮಾಚಾರಿ ರಾಮಾಚಾರಿ ಅಂತ ಬಂದಿದೆ ಅಂದರೆ.
<laughs> So that means I won as an actor, I won. ಈಗ ನೆಕ್ಸ್ಟ್ ನಾನು ಗೆಲ್ಲೋದು ಎಲ್ಲಿ ಗೊತ್ತಾ? ಇನ್ನೊಂದು ಯಾವುದೋ ಸೀರಿಯಲ್ಲು ಅಥವಾ ಸಿನಿಮಾ ಮಾಡಿದಾಗ ರಾಮಾಚಾರಿನ ಮರ್ತು ಬಿಡ್ಬೇಕು ಜನ, ಅವಾಗ ನಾನು ಗೆಲ್ತೀನಿ. ಅವ್ನು ಹಂಗೆ ಮಾಡಿದ್ದ, ಇಲ್ಲಿ ಏನೋ ಬೇರೆ ಇದೆಯಲ್ಲ ಗುರು ಅನಿಸ್ಬೇಕು, ಅವಾಗ ನಾನು ಗೆಲ್ತೀನಿ. ಎಸ್
ಇನ್ನು ನೋಡೋದಾದ್ರೆ ನೋಡ್ತಾ ಇದ್ವಿ ಸೀರಿಯಲ್ಸ್ಗಳನ್ನೆಲ್ಲ, ಹಾಗೂ ಕೇಳಿದ್ವಿ ಪುಟಗಟ್ಟಲೆ ಡೈಲಾಗ್ಸ್ಗಳನ್ನ ರಾಮಾಚಾರಿ ಒಂದು ಶಾರ್ಟಲ್ಲಿ ಮುಗಿಸ್ತಾರೆ, ಮಂತ್ರಗಳನ್ನೆಲ್ಲ ಅಂತ. ಹೇಗೆ ಸಾಧ್ಯ? ಎಲ್ಲವೂ ಕೂಡ ರಂಗಭೂಮಿ ಅಂತೀರಾ?
ಎಸ್ ಅದರ ಟ್ರೈನಿಂಗೆ. ಅಂದರೆ ಸ್ಟಾರ್ಟಿಂಗ್ ಆ ಮಂತ್ರ ಕೊಟ್ಟಾಗ ಒಂದು ಮೂರು ಪೇಜ್ ಮಂತ್ರ ಅದು, ಆಲ್ಮೋಸ್ಟ್ ಎರಡೂವರೆ ನಿಮಿಷ ಕಂಟಿನ್ಯೂಸ್ ಹೇಳಬೇಕು. ಸೊ ಅದು ನನ್ನ ಕಷ್ಟ ನನಗೆ ಗೊತ್ತು. ಹಲ್ಲುಜ್ಜುವಾಗ, ನಿದ್ದೆ ಮಾಡುವಾಗ, ಎದ್ದ ಓಡಾಡುವಾಗ ಎಲ್ಲ ಮಂತ್ರ ಓದು.
ಮಂತ್ರ ಹೌದು.
ಕಿವಿಗೆ ಇಯರ್ಫೋನ್ ಹಾಕೊಂಡು ಪ್ಲೇ ಮಾಡಿ ಇಟ್ಬಿಟ್ಟಿದ್ದೆ ಯೂಟ್ಯೂಬ್ನ. ಆ ಮಂತ್ರ ಓಡ್ತಾ ಇರೋದು ಹೇಳ್ತಾ ಇರ್ತಿದ್ದೆ. ಸೊ ಹಂಗೆ ವ್ಯಾಟ್ ಮಾಡಿರೋದು ಅದನ್ನ. ಸೊ ಥಿಯೇಟ್ರ್ ಹೆಲ್ಪ್ ಮಾಡುತ್ತೆ. ಅಂದರೆ ಪೇಜ್ ಪೇಜ್ಗಟ್ಟಲೆ ಹೋಗೋಕ್ಕೂ ಗೊತ್ತು, ಇಲ್ಲ ಆ ಡೈಲಾಗ್ ಮಧ್ಯ ಏನೋ ಮೂಮೆಂಟ್ ಹಾಕೋದು, ಗೆಸ್ಚರ್ ಹಾಕೋದು, ಪೋಸ್ಚರ್ ಹಾಕೋದು, ಇದೆಲ್ಲ ವರ್ಕ್ ಮಾಡಿರೋದ್ರಿಂದ it was easy for me.
ಈಗ ರಂಗಭೂಮಿ ಕಲಾವಿದ ಅಂತಂದರೆ ಅಲ್ಲಿ ಸಾವಿರಾರು ಜನ ಮುಂದೆ ಇರ್ತಾರೆ, ನೂರಾರು ಜನ ಇರ್ತಾರೆ, ಅವ್ರ ಮುಂದೆ ನಾವೆಲ್ಲ ನಟನೆ ಮಾಡ್ತೀವಿ. ಬಟ್ ಇಲ್ಲಿ ಒಂದು ಕ್ಯಾಮ್ರಾ ಮುಂದೆ ನಮ್ಮೆಲ್ಲ ಭಾವಗಳನ್ನ ನಾವು ಹೊರ ಹಾಕಬೇಕಾಗತ್ತೆ. ಸೊ ಹೇಗೆ ಚಾಲೆಂಜಿಂಗ್ ಆಗಿತ್ತಾ ಆ ಟೈಮ್ ಸ್ಟಾರ್ಟಿಂಗ್ ಡೇಸಲ್ಲಿ, ಇನಿಷಿಯಲ್ ಡೇಸಲ್ಲಿ?
ಇಲ್ಲ ಸರ್, ನನಗೆ ಮಂಡ್ಯ ರಮೇಶ್ ಅವರು ಒಂದು ಗುಟ್ಟು ಹೇಳ್ಬಿಟ್ಟು ಕಳಿಸಿದ್ರು.
Okay okay.
ಯಾವುದೇ ಕಾರಣಕ್ಕೂ ಅಲ್ಲಿ ಕ್ಯಾಮ್ರಾ ಇದೆ ಅನ್ನೋದು ಮರ್ತ್ಬಿಡು ಅಂತ. ಈಗಲೂ ಅಲ್ಲಿ ಕ್ಯಾಮ್ರಾ ಇದೆ ಅಂತ ನನಗೆ ಗೊತ್ತೇ ಇಲ್ಲ. ನನ್ನ ಪಾಡಿಗೆ ನಾನು ಆರಾಮಾಗಿ ಬಿಂದಾಸ ಮಾತಾಡ್ತಾ ಇದ್ದೀನಿ. ಅದು ರೋಲ್ ಆಗ್ತಾ ಇದೆಯೋ ಬಿಡ್ತಾ ಇದೆಯೋ, ಕ್ಲೋಸಪ್ ಇದೆಯೋ, ವೈಡ್ ಇದೆಯೋ, ನಾನು ಹೆಂಗೆ ಕಾಣ್ತಾ ಇದ್ದೀನಿ, ನನಗೇನು ಹೀ ಈ ಮೈಂಡ್ಸೆಟ್ಟಲ್ಲಿ ಇದ್ದ ಒಬ್ಬ ಒಬ್ಬ ಆ್ಯಕ್ಟ್ರು ಅವನಿಗೆ ನರ್ವಸ್ನೆಸ್ಸೇ ಬರಲ್ಲ. ಇದೇ ಸ್ಟೇಜ್ ಮೇಲೆ ವರ್ಕ್ ಆಗುತ್ತೆ. ಮುಂದೆ ಜನ ಇರೋದನ್ನೇ ಮರ್ತುಬಿಡು, ನಾಲ್ಕನೇ ಗೋಡೆ ಇದೆ ಅನ್ಕೋ ಅಂತಾರೆ. ನಮ್ಮಲ್ಲಿ ಆ ಫೋರ್ತ್ ವಾಲ್ ಥಿಯರಿ ಇದೆ, ವೇರ್ ಮೂರು ಗೋಡೆ ಇದೆ ಅಲ್ವಾ, ಒಂದು ಕಡೆ ಜನ ಕೂತಿರ್ತಾರಲ್ಲ, ನಾವು ಆ ಜನ ಕೂತಿರೋ ಜಾಗಕ್ಕೂ ನಾಲ್ಕನೇ ಗೋಡೆ ಹಾಕೋಬಿಟ್ಟಿರ್ತೀವಿ. ಸೊ ನಾವು ಜನಕ್ಕೆ ಆ್ಯಕ್ಟ್ ಮಾಡ್ತಾ ಇರಲ್ಲ, ನಾವು ನಮಗೆ ಬದುಕಕ್ಕೆ ಆ್ಯಕ್ಟ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ಕ್ಯಾಮ್ರಾ ಮುಂದೆ ಮಾಡೋಕ್ಕೆ ಶುರು ಮಾಡಿದೆ. ಮೊದಲನೇ ದಿನ ಮಾತ್ರ I think first three four shots ಭಯ ಆಯಿತು.
ಓಕೆ.
ಆಮೇಲೆ ಮರ್ತುಬಿಟ್ಟೆ ಕ್ಯಾಮ್ರಾನ ಅಷ್ಟೇ, ಆಮೇಲೆ ಈಸಿ ಆಗೋಯ್ತು.
ರಾಮಾಚಾರಿ ಪಾತ್ರ ಏನಾದರೂ ಮನೆಗೂ ಕೂಡ ಟ್ರಾನ್ಸ್ಫರ್ ಆಗಿದೆಯಾ? ಮಂತ್ರಗಳು ಹೇಳೋದು, ಪೂಜೆ ಮಾಡೋದು ಏನಾದರೂ?
ಇಲ್ಲ, ಆ ಥರ ಆಗಿಲ್ಲ. ಬಟ್ ಕೆಲವು ಸತಿ ಈಗಿನ ರಾಮಾಚಾರ್ಯದ ಇನ್ನೊಂದು ರೋಲ್ ಬರ್ತಾಯಿದೆ, ಕೃಷ್ಣ ಅಂತ.
ಹ್ಞೂ, ಹೌದು,
ಅದು ಆ ಅವನೊಂದು ಟೈಮಲ್ಲಿ ರೌಡಿ ಆಗಿದ್ದ. ಸೊ ಅದೇ ಥರ ಹಿಂಗೆ ನಡ್ಕೊಂಡು ಹೋಗುವೆ ಮನೆಗೆ ಕೆಲವು ಸತಿ, ಏ ಏನೋ ಏನೋ ಹಿಂಗೆ ಬರ್ತಾ ಇದೆಯಾ ಅಂತ ನಮ್ಮಮ್ಮ, ಓ ಸಾರಿ ಸಾರಿ ಅಂತ. ಆ ಥರ ಕ್ಯಾರಿ ಆಗಿರೋದು ತುಂಬ ಸತಿ ಇದೆ.
ಇದೆ ಇದೆ. ಓಕೆ.
ಆಮೇಲೆ ಕೃಷ್ಣ ರೋಲ್ ಮಾಡಿದಾಗ ಒಂದ್ಸತಿ ಆಗಿತ್ತು, ಈ ರಾಮಾಚಾರಿ ಮಾಡ್ತೀನಿ ಅಂದ್ಕೊಳ್ಳಿ, ವಾಪಸ್ ಕಾರಲ್ಲಿ ಬರುವಾಗ ಯಾರು ಅಡ್ಡ ಬಂದರೆ ಇಲ್ಲಿ ಹೋಗಪ್ಪ ಅಂತ.
ಓ
ಅದೇ ಕೃಷ್ಣ ಮಾಡುವಾಗ ಯಾರು ಅಡ್ಡ ಬಂದರೆ ಏಯ್ ತಲೆ ಬೈತೀವಿ. ಸೊ ಆ ಆ ಮೆಂಟಲ್ ಅಂದರೆ ಆ ಆ್ಯಂಗರ್ನ ಹಂಗೆ ಕ್ಯಾರಿ ಮಾಡಿರೋದು ಉಂಟು ನಾನು ವಾಪಸ್. ಯಾಕಂದ್ರೆ ಅಲ್ಲಿ ತಾನೇ ಹನ್ನೆರಡು ಅವರ್ ಕೆಲಸ ಮಾಡಿ ಆಗ್ತಾನೆ ಹೊರಟಿರ್ತೀವಲ್ಲ, I think drive ಮಾಡುವಾಗ ನನಗೆ ನಾನು ರಾಮಾಚಾರಿ ಆಗಿರ್ತೀನ ಕೃಷ್ಣ ಆಗಿರ್ತೀನ ಅಂತ ಗೊತ್ತಾಗಲ್ಲ.
ಗೊತ್ತಾಗತ್ತೆ.
ಎಸ್,
ಓಕೆ, ಈಗ ನಾವು ಕೂಡ ಮನೆಗೆ ಹೋದ್ರೆ ನಮ್ಮ ಮನೇಲಿ ನ್ಯೂಸ್ ಥರ ಮಾತಾಡಬೇಡ, ನೀನು ಆ್ಯಂಕರ್ ಥರ ನಾರ್ಮಲ್ ಆಗಿ ಮಾತಾಡು ಅಂತ ಹೇಳ್ತಾರೆ.
ಹಾಂ, ಅದೇ exactly exactly
ಓಕೆ ಓಕೆ ಆ್ಯಂಡ್ ನಿಮ್ಮ ಫಿಟ್ನೆಸ್ ಜರ್ನಿ ಬಗ್ಗೆ ಹೇಳೋದಾದರೆ, ಆಗಲೇ ಹೇಳಿದ್ರಿ ತುಂಬ ದಪ್ಪ ಇದ್ದೆ, ಸಿಕ್ಸ್ ಪ್ಯಾಕ್ ಬೇಕಾಗಿತ್ತು ಅಂತ. ಸೊ ಹೆಂಗೆ ಅದು, ಎಷ್ಟು ಎಷ್ಟು ಟೈಮ್ ತೊಗೊಂಡ್ರಿ ಈ ಜರ್ನಿ ಕಂಪ್ಲೀಟ್ ಮಾಡೋಕ್ಕೆ? ಟಿಪ್ಸ್ ಕೊಡೋದಾದರೆ ಫಿಟ್ನೆಸ್ ಜರ್ನಿ ಬಗ್ಗೆ.
ಆಲ್ಮೋಸ್ಟ್ ತ್ರೀ ಇಯರ್ಸ್ ತೊಗೊಂಡೆ sir. Three four three years four years ತೊಗೊಂಡೆ to workout and reduce.
Three years three years wait ಮಾಡಿದ್ರಾ?
ಅದಾದಮೇಲೆ ಈ ರಾಮಾಚಾರಿಗೆ ಬಂದಾಗ ಇನ್ನೂ ಸ್ವಲ್ಪ ದಪ್ಪ ಇದ್ದೆ ನಾನು. One twenty eight K Gs ಇದ್ದೆ, ತುಂಬ ದಪ್ಪ ಇದ್ದೆ.
ಓಕೆ.
ಅಲ್ಲಿಂದ ನೈಂಟಿ ಫೋರ್ ನೈಂಟಿ ತ್ರೀಗೆ ತಂದಿದ್ದೆ ಆಲ್ರೆಡಿ. ಸೊ ಅವರು ನನಗೆ ರಾಮಾಚಾರಿ ಬಂದಾಗ ನೈಂಟಿ ತ್ರೀಯಿಂದ ಇನ್ನೂ ಒಂದು ಏಯ್ಟಿಗೆ ತೊಗೊಂಡೋದೆ. ಸೊ ಆ ಜರ್ನಿ ಬೇಗ ಆಗಿದ್ದು, ತ್ರೀ ಮಂತ್ಸಲ್ಲಾದೆ. ಬಟ್ ಓವರಾಲ್ ಜರ್ನಿ ತುಂಬ ಮೇಜರ್ ಇನ್ಫ್ಲೂಯೆನ್ಸ್ ಕುಕ್ರಳ್ಳಿ ಕೆರೆ ಇದೆ, ಗೋಲ್ಡ್ಸ್ ಜಿಮ್ ಇದೆ ಮೈಸೂರ್ದು, ಇಲ್ಲಿ ಕುವೆಂಪು ನಗರಲ್ಲಿ ಮಾರ್ಷಲ್ ಆರ್ಟ್ಸ್ ಕ್ಲಾಸ್ ಇದೆ.
ಹ್ಞೂ ಓಕೆ. ಹಾಂ
ಏನೇನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ. ಮಾರ್ಷಲ್ ಆರ್ಟ್ಸು, ಡಾನ್ಸು, ನನ್ನ ನಾನು ಆಗಿದ್ದಿದ್ದ ರೆಜೀಮ್ ಹೇಳ್ತೀನಿ ಕೇಳಿ. ಬೆಳಗ್ಗೆ ಎದ್ದರೆ ಆರು ಗಂಟೆಗೆ, ಆರರಿಂದ ಎಂಟು ಡಾನ್ಸು, ಬಂದು ತಿಂಡಿ ಮಾಡಿ ಒನ್ ಅವರ್ ರೆಸ್ಟ್ ಮಾಡಿ, ಹತ್ತರಿಂದ ಹನ್ನೆರಡು ಮಾರ್ಷಲ್ ಆರ್ಟ್ಸ್, ವಾಪಸ್ ಬಂದು ರೆಸ್ಟ್ ಮಾಡಿ, ತಿರ್ಗಾ ನಾಲ್ಕರಿಂದ ಆರು ಜಿಮ್ಮು, ಆರು ಗಂಟೆಗೆ ಡೈರೆಕ್ಟ್ ಆ್ಯಕ್ಟಿಂಗ್ ಕ್ಲಾಸು, ರಾತ್ರಿ ಬಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಮಲ್ಕೋ.
ಓಕೆ. ಓಕೆ.
ಇದನ್ನು ಐದು ವರ್ಷ ಮಾಡಿದ್ದೀನಿ ನಾನು.
ಐದು ವರ್ಷ
ಸಂಡೇ ಬಿಟ್ಟಿಲ್ಲ, ಗೌರ್ಮೆಂಟ್ ಹಾಲಿಡೇ ಅನ್ನೋದು ಗೊತ್ತಿಲ್ಲ, ಐದು ವರ್ಷ ಮಾಡಿದ್ದೀನಿ.
ಡೆಡಿಕೇಶನ್ ಆಗಿ.
ಎಸ್, First P U, second P U, ಮೂರು ವರ್ಷ ಡಿಗ್ರಿ, ಮಾಸ್ಟರ್ ಡಿಗ್ರಿನೂ ಒಂದು ವರ್ಷ, ಆರು ವರ್ಷ ಮಾಡಿದ್ದೀನಿ ಇದನ್ನು. ಈಗ ನಾನೇನು ಹೇಳಿದೆ ಅದನ್ನು. ಇದರಲ್ಲಿ ಒಂದು ನಾಲ್ಕೈದು ಪಾರ್ಟಿ ಮಾಡಿರ್ಬೋದು, ಫ್ರೆಂಡ್ಸ್ ಜೊತೆ ಆಚೆ ಹೋಗಿರೋದು, ಊ ನಮ್ಮ ಫ್ಯಾಮ್ಲಿ ಜೊತೆ ಊರು ಬಿಟ್ಟೆಲ್ಲೋ ಹೋಗಿರೋದು ಬಿಟ್ಟರೆ ಇದನ್ನೇ ಮಾಡಿರೋದು ಆರು ವರ್ಷ. ಸೊ ಇದೇ ಆಗಿತ್ತು. <laughs>
ಮನೇಲೇನು ಹೇಳ್ತಾ ಇರ್ಲಿಲ್ವಾ, ಇಲ್ಲ ಬಪ್ಪ ಅಲ್ಲಿಗೆ ಊರಿಗೆ ಹೋಗೋಣ, ಹಬ್ಬಕ್ಕೆ ಹೋಗೋಣ, ಮತ್ತೊಂದು ಮಗದೊಂದು, ಬೇರೆ ಫ್ಯಾಮಿಲಿ ಮೆಂಬರ್ಸ್ಗಳು
ಇಲ್ಲ, ಅದಕ್ಕೆ ಜಗಳಗಳು ಆಗೋದು ಜಗಳಗಳು ಆಗೋದು ಮೇ ಫ್ಯಾಮ್ಲಿ ಫಂಕ್ಷನ್ಗಳಿಗೆ ಬರಲ್ಲ ಅಂತೆಲ್ಲ ಅಂತ ಮಾತಾಡೋರು. ಬಟ್ ಈಗ ಸುಮ್ಮನಾಗಿದ್ದಾರಲ್ಲ, ಈಗ ಎಲ್ರಿಗೂ ಖುಷಿ ಇದೆ, ಹೆಮ್ಮೆ ಇದೆ. ಆದರೆ ಅಪ್ಪ ಅಮ್ಮಂಗೆ ಬೈಯೋರು, ನೀವು ಎಲ್ಲೂ ಕರ್ಕೊಬರಲ್ಲ ಅವನ್ನ, ಬರೀ ಕ್ಲಾಸಲ್ಲೇ ಇರ್ತಾನೆ,
ಏನ್ ನಿನ್ ಮಗನ ರಾಜ್ಕುಮಾರ್ ಮಾಡ್ಬೇಕಂತ ಹೊರಟಿದ್ದೀರಾ ಏನೋ ಎತ್ತ ಅಂತೆಲ್ಲ ಮಾತು
<laughs> ಆ ಥರ ಮಾತುಗಳು ಬರೋದು. ಬಟ್ then ಈಗ ಒಂದು ಸ್ವಲ್ಪ ಎಲ್ರಿಗೂ ಖುಷಿ ಇದೆ.
ಏನು ಅಂತ ತೋರಿಸಿದ್ದೀರಾ?
ಯಾ ಯಾ ಅವ್ರಿಗೆ ಅಟ್ಲೀಸ್ಟ್ ತೋರಿಸಿದ್ದೀನಿ.
ಪ್ರೊಡ್ಯೂಸರ್ ಬಗ್ಗೆ ಒಂದು ಮಾತು ಕೇಳಿದ್ದೆ, ಅವರೇ ಏನೋ ಪೇ ಮಾಡ್ತೀವಿ ಜಿಮ್ಗೆ, ನಾನು ಸಪೋರ್ಟ್ ಮಾಡ್ತೀನಿ.
ಪೇ ಮಾಡಿದ್ರು, ಮೂರು ತಿಂಗಳು ಪೇ ಮಾಡಿದ್ರು ಪಾಪ.
ಹಾಂ, ಪೇ ಮಾಡಿದ್ರಾ? ಹ್ಞೂ ಹ್ಞೂ ಓಕೆ.
ಜಿಮ್ ಫೀಸ್ ಅವರೇ ಪೇ ಮಾಡಿ, ಸ್ಟೇನೂ ಕೇಳಿದ್ರು. ಬಟ್ ನಾನು ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೆ. ನಾನು ಜಿಮ್ ಫೀಸ್ ನಾನೇ ಕೊಡ್ತೀನಿ, ನಾನು ಹುಡುಗರನ್ನ ಒಬ್ಬರನ್ನ ಕಳಿಸ್ತೀನಿ ನಿಮ್ಮ ಜಿಮ್ಗೆ, ನೀನು ಪ್ರತಿದಿನ ವರ್ಕೌಟ್ ಮಾಡ್ತಿದ್ಯಾ ಇಲ್ವಾ ನೋಡ್ತಾನೆ ಬಂದುಬಿಟ್ಟು, you have to do it ಅಂತ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಎರಡು ಸತಿ ಹೋಗಿ, ಬರೀ ಏನಿರಲಿಲ್ಲ ಅವಾಗ ಕೆಲಸ, ಮನೇಲಿರು, ಜಿಮ್ಗೆ ಹೋಗು ಬೆಳಗ್ಗೆ, ಬಾ ರೆಸ್ಟ್ ಮಾಡು, ಸಂಜೆ ಜಿಮ್ಗೆ ಹೋಗು ಬಾ ರೆಸ್ಟ್ ಮಾಡು, ಇಷ್ಟೇ ಇದ್ದಿದ್ದು. ಆ್ಯಂಡ್ ರಾಮ್ಜಿ ಆಫೀಸಿಂದ ಒಬ್ಬರು ಬರೋರು, ನಾನು ವರ್ಕೌಟ್ ಮಾಡ್ತಾಯಿದ್ದೀನಲ್ವ ನೋಡೋಕ್ಕೆ.
ಬರೋರಾ? ಓಕೆ, ಹಾಂ,
So yeah, he's done that. ಆ ವಿಷಯದಲ್ಲಿ I think my producer is amazing. ಯಾರೂ ಮಾಡಲ್ಲ ಆ ಥರ ಸೀರಿಯಲ್ ಇಂಡಸ್ಟ್ರೀಲಿ.
ಹೌದು ಹೌದು.
ಒಬ್ಬ ಹೀರೋ ರೆಡಿ ಮಾಡಿಸ್ಬೇಕು ಅನ್ನೋ ಅಂತ ಅವನಿಗೆ ಜಿಮ್ಮಿಗೆ ದುಡ್ಡು ಕೊಟ್ಟು ಯಾರೂ ಮಾಡಲ್ಲ ಅದನ್ನ. So I think it's good.
ಎಷ್ಟು ದಿನ ವೆಯ್ಟ್ ಮಾಡಿದ್ರು?
Three months three ಮಂತ್ಸಲ್ಲಿ I lost eleven K Gs.
Three months. Okay okay.
Ninety ಫೋರಿಂದ eighty three eighty two ಬಂದಿದೆ.
ಸೊ ಫಿಕ್ಸ್ ಆಗ್ಬಿಟ್ಟಿದ್ರು ರಾಮಾಚಾರ್ಯ ಅನ್ನೋ ಪಾತ್ರಕ್ಕೆ ಋತ್ವಿಕ್ಕೆ ಸೂಟಬಲ್, ಬೇರೆ ಯಾರು ನಮಗೆ ಬೇಡ.
ಬೇಡ ಅಂತ ಫಿಕ್ಸ್ ಆಗ್ಬಿಟ್ಟಿದ್ರು
ಹಾಂ ಹಾಂ. ಸೆಟ್ ಬಗ್ಗೆ ಹೇಳೋದಾದ್ರೆ ರಾಮಾಚಾರಿಯಲ್ಲಿ ನಿಮ್ಮ ಸಹ ಸಹೋದ್ಯೋಗಿಗಳು, ಸಹಪಾಠಿಗಳು ಅವ್ರ ಬಗ್ಗೆ ಮಾತಾಡೋದಾದ್ರೆ,
ಎಲ್ಲರೂ. I think they're all
because ನಾವು ಸೆಟ್ ನೋಡಿದ್ರೆ ಒಂಥರ ನಮ್ಮ ಮನೆ ಅನ್ನೋ ರೀತಿಯಲ್ಲಿ ಒಂದು ಭಾವನೆ ಮೂಡುತ್ತೆ ಸೆಟ್ಟಲ್ಲಿ.
ಹ್ಞೂ
ಸೊ ನೀವು ಕೂಡ ಹಾಗೆ ಇರ್ತೀರಾ ಅನಿಸುತ್ತೆ. ಸೊ ಅದ್ರ ಬಗ್ಗೆ ಅದೇ.
ನಾನು ಆಗಲೇ ಒಂದು ಮಾತು ಹೇಳಿದೆ, ನಾವು ನಂಬಿದ್ರೆ ಮಾತ್ರ ಜನ ನಂಬೋದು ಅಂತ. ಸೊ ನಾವು ಸೆಟ್ಟಲ್ಲೂ ನಿಜವಾದ ನಮ್ಮ ಮನೆಯವ್ರ ಥರನೇ ಇರ್ತೀವಿ. ನಮ್ಮಮ್ಮ ಪಾತ್ರ ಮಾಡೋರು ನಿಜವಾಗ್ಲೂ ನಂಗೆ ಅಮ್ಮನ ಥರನೇ ಇರ್ತಾರೆ. ಏನಾದ್ರು ತಂದು ಕೊಡ್ತಾರೆ ದಿನ ತಿನ್ನೋಕ್ಕೆ, ಅವ್ರು ತೋರಿಸೋ ಕೇರು, ಅವ್ರು ತೋರಿಸೋ concern, everything is the same. And ಎಲ್ಲರೂ ಅಷ್ಟೇ ಸೆಟ್ಟಲ್ಲಿ. ನಮ್ಮ ಆ್ಯಕ್ಟಿಂಗ್ ಆ್ಯಕ್ಟರ್ಸ್ ಬಗ್ಗೆ ಹೇಳೋದು ಅಂದರೆ there all professional. ಚಾರು ಬಿಟ್ಟು ಚಾರು ಈಗ ನನ್ನ ಜೊತೆ ಶುರು ಮಾಡಿದ್ದು, ಬಟ್ ಮಿಕ್ಕಿದವರೆಲ್ಲ ಪ್ರೊಫೆಷ್ನಲ್ಲೇ ಇದ್ದರು ಅಲ್ಲಿ. ಸೊ ಅವರೆಲ್ರಿಗೂ ಆ ಗಿವ್ ಆ್ಯಂಡ್ ಟೇಕ್ ಇದೆ. ಅಂದರೆ ಒಂದು ಸೀನ್ ಬೆಳಿಬೇಕು, ಒಂದು ಸೀನನ್ನು ಕಟ್ಟಬೇಕು, ಬರೀ ನಾನು ಬೆಳೆಯೋದಲ್ಲ ಅನ್ನೋದೊಂದಿದೆ. ಸೊ ಹಾಗಾಗಿ ಇಲ್ಲಿ ಅಲ್ಲಿ ಯಾರೂ ಇಂಡಿವಿಜುವಲಾಗಿ ಬೆಳೆಯಲ್ಲ, ಸೀನ್ಗಳು ಬೆಳೀತವೆ. ಸೀನ್ಗಳು ಬೆಳೆದ್ರೆ ಜನಕ್ಕೆ ಇಷ್ಟ ಆಗುತ್ತೆ.
ಹ್ಞೂ
ಅದು ಬಿಟ್ಟರೆ ಟೆಕ್ನಿಕಲ್ ಟೀಮನ್ನು ತುಂಬ ಚೆನ್ನಾಗಿದೆ.
ಒಂದು they know what they're doing, ಎರಡನೇದು ತುಂಬ ಸಪೋರ್ಟಿವ್ ಆಗಿ ಒಂದು ಫ್ಯಾಮ್ಲಿ ಥರ ತೊಗೊಂಡು ಹೋಗ್ತಾರೆ. ಆ್ಯಂಡ್ ಈಗ ನೀವು ತಿಂಗಳಲ್ಲಿ ಹದಿನೈದು ದಿವಸ ಅಲ್ಲೇ ಇದ್ಬಿಟ್ರೆ ಒಂದು ಫ್ಯಾಮ್ಲಿ ಆಗೋಗಿರುತ್ತೆ.
ಫ್ಯಾಮಿಲಿ ಆಗೋಗ್ಲಿ.
ಸೊ ಹಾಗಾಗಿ ಅವ್ರ ಬಗ್ಗೆ ಎರಡು ಮಾತೇ ಇಲ್ಲ. They are all amazing people. ಕೆಲಸ ಮಾಡೋಕ್ಕೆ ದಿನ ಖುಷಿಲಿ ಹೋಗ್ತೀವಿ ನಾವು, ಆಗುತ್ತೆ ನಮಗಿದು. ಅಂದರೆ ಮೂರು ವರ್ಷ ಆಗಿದೆ ಈಗ, ಮೂರು ವರ್ಷ ಆದಮೇಲೆ ಒಂದು ಬೋರ್ ಹಿಡಿಬೇಕು, ಒಂದು ಒಂದು ಪ್ಲ್ಯಾಟೋ ಹಿಟ್ ಆಗಬೇಕು. ಬಟ್ ಆಗಿಲ್ಲ ನನಗದು because of these people. ಆಗುತ್ತೆ ಇನ್ನೂ ಚೆನ್ನಾಗಿ. ಇವತ್ತು ಇವತ್ತೇನು ಬೆಟ್ರ್ ಮಾಡೋಣ, ಇವತ್ತೇನು ಹೊಸ್ದಾಗಿ ಕಟ್ಟೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೀರಿಯಲ್ ಇಂಡಸ್ಟ್ರಿ ಹೇಗೆ ಅಂದರೆ ಒಬ್ಬ ಆ್ಯಕ್ಟ್ರಿಗೆ ದುಡ್ಡು ಕೊಟ್ಬಿಟ್ಟು ಆ್ಯಕ್ಟಿಂಗ್ ಕಲಿ ಅಂತ ಹೇಳ್ತಾರೆ ಅಷ್ಟೇ. ಎವ್ರಿ ಡೇ ದುಡ್ಡು ಕೊಡ್ತೀವಿ ನಿಮಗೆ, ಬಂದು ಆ್ಯಕ್ಟಿಂಗ್ ಕಲ್ತ್ಕೊಂಡು ಹೋಗು ಅಂತಾರೆ. So it is an it is a place for experiment. ಅಲ್ಲಿ ಬ್ಯಾಟು ನಮ್ಮದೇ, ಬಾಲು ನಮ್ಮದೇ, ಪಿಚ್ಚು ನಮ್ಮದೇ. ನೀನು ಕೆಲವು ಸತಿ ಸಿಕ್ಸ್ ಹೊಡಿತೀಯಾ, ಕೆಲವು ಸತಿ ವಿಕೆಟ್ ಬಿದ್ದೋಗುತ್ತೆ, ನೀನೇ ಜೋಡಿಸ್ಬಿಟ್ಟು ತಿರ್ಗಾ ಆಡ್ತೀಯ. There is no, ಅಂದರೆ ಔಟ್ ಆಗಿದ ತಕ್ಷಣ ಹೋಗಿ ಕುತ್ಕೊಳ್ಳೋಂಗಿಲ್ಲ ಸಿನಿಮಾಲಿ. I mean cinema ಥರ ಇಲ್ಲಿ you can play, keep playing.
Every day task.
Yes, every day you create something.
ಹ್ಞೂ ಒಂದು ಸೀನ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಆನ್ ಸ್ಕ್ರೀನ್ ತಾಯಿ ಬಗ್ಗೆ. ಒಂದು ಶೂಟಿಂಗಲ್ಲಿ, ಲೈನ್ ಮ್ಯಾನ್ ಶೂಟಿಂಗಲ್ಲಿ ಹೋಗಿದ್ವಿ. ಸೊ ಅದೆಲ್ಲ ಜನ ರಾಮಾಚಾರಿ ಅಮ್ಮ ಬಂದರು, ರಾಮಾಚಾರಿ ಅಮ್ಮ ಬಂದರು ಅನ್ನೋ ರೀತಿಯಲ್ಲಿ ರೆಕಗ್ನೈಸ್ ಮಾಡ್ತಾರೆ. ಸೊ ಅವ್ರು ಹೇಳ್ತಾರೆ, ನನಗೆ ಹೆಮ್ಮೆ ಆಗುತ್ತೆ ರಾಮಾಚಾರಿ ಅಮ್ಮ ಅಂತ ಅಂದ್ಕೊಳ್ಳೋಕೆ ಅಂತ. Because professional star ಒಂದು ಟೈಮಲ್ಲಿ ಆಗಿದ್ದವರು ಕೂಡ ರಾಮಾಚಾರಿ ಅಮ್ಮ ಅಂತ ಅನ್ಸ್ಕೋತೀನಿ ನಾನು ಅಂತಂದರೆ ಅಷ್ಟು ಡೌನ್ ಟು ಅರ್ತ್, ಮತ್ತು ನಿಮ್ಮಲ್ಲಿ ಇಟ್ಟಿರೋ ಪ್ರೀತಿ ಕೂಡ ಅಲ್ಲಿ ಗೊತ್ತಾಗತ್ತೆ.
ನನಗೂ ಹೇಳಿದಾರೆ ಅದನ್ನು ತುಂಬ ಸತಿ. ಈಗ ಯಾರು ಅಂಜಲಿ ಏನು ಗುರ್ತಿಡಿಯಲ್ಲ, ಅಥವಾ ನನ್ನ ಸಿನಿಮಾಗಳು ಮರ್ತ್ಬಿಟ್ಟಿದ್ದಾರೆ, ಈಗ ರಾಮಾಚಾರಿ ಅಮ್ಮ ಅಂತಲೇ ಗುರ್ತಿಡಿಯೋದು ಅಂತ. ಸೊ ಯಾ, ಅದು ಒಂದು ಒಬ್ಬೊಬ್ರಿಗೂ ಆ ಪಾತ್ರ ಅಥವಾ ಆ ಪಾತ್ರ ಅಷ್ಟು ರೀಚ್ ಆಗಿದೆ ಅಂತ ಆಯಿತು ಅಲ್ಲಿಗೆ. ಸೊ ಕರ್ನಾಟಕದ ಮನ್ಮನೆಗೂ ಆ ಪಾತ್ರಗಳು ರೀಚ್ ಆಗಿದೆ, ಖುಷಿ ಪಟ್ಟಿದ್ದಾರೆ ಜನ. ಸೊ ಅದಕ್ಕೆ ಹಂಗೆ ಗುರ್ತಿಡಿತಾರೆ.
ಬೇರೆ ಆಫೀಸ್ಗಳು ಬರ್ತಾ ಇದೆಯಾ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ ಗಾಂಧಿನಗರಕ್ಕೆ ಕಾಲಿಡ್ಲಿಕ್ಕೆ?
ಎಸ್ ಸರ್, ಸಿನಿಮಾಗಳು ಬರ್ತಾಯಿದೆ. There are plans.
ಹ್ಞೂ ಹ್ಞೂ
ಅದನ್ನು ಅಫಿಷಿಯಲ್ ಪ್ಲ್ಯಾನ್ ಆದಮೇಲೆ ಹೇಳೋಣ. ಬಟ್ ಪ್ಲ್ಯಾನಿಂಗ್ ಅಂತೂ ಆಗ್ತಾಯಿದೆ. ಒಂದು ಎರಡು ಸಿನಿಮಾ ಬಂದಿದೆ, ಯಾವುದು ಏನು ಎತ್ತ ಅಂತ. ಈಗ ರಾಮಾಚಾರಿಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ, ದಯವಿಟ್ಟು ಇದಕ್ಕೂ ಕೊಡಿ. Because ನಾವು ಆ್ಯಕ್ಟ್ರ್ಗಳಾಗಿ ವಿ ಒಂದು ಪಬ್ಲಿಕ್ ಪ್ರಾಪರ್ಟಿ ಇದ್ದಂಗೆ ನಾವು, ನಮಗೆ ಪರ್ಸ್ನಲ್ ಲೈಫನ್ನ ನಾವು ತ್ಯಾಗ ಮಾಡಿ ನಾವು ಪಬ್ಲಿಕ್ಕೋಸ್ಕರ ಅವ್ರನ್ನ ಎಂಟರ್ಟೈನ್ ಮಾಡೋಕ್ಕೋಸ್ಕರ ಕೆಲಸ ಮಾಡ್ತಾ ಇರ್ತೀವಿ. ಸೊ I think ಅವ್ರ ಪ್ರೀತಿ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ನಮ್ಗೆ ಇನ್ನೂ it is mo gives us more energy to ಕೆಲಸ ಮಾಡೋಕ್ಕೆ ಇನ್ನೂ ಎನರ್ಜಿ ಕೊಡುತ್ತೆ. ಸೊ
ಬೇರೆ ಲ್ಯಾಂಗ್ವೇಜಸ್ ಏನಾದರೂ ಆಫರ್ಸ್ಗಳು ನಮ್ಮ ಕನ್ನಡ ಬಿಟ್ಟು?
ತಮಿಳ್ ಒಂದು ಬಂದಿದೆ, ವೆಬ್ ಸೀರೀಸು ಸಿನಿಮಾ ಎರಡೂ ಬಂದಿದೆ, ನೋಡೋಣ.
ತಂದೆ ಕೂಡ ನಿರ್ದೇಶಕರು, ಏನಾದರೂ ರಾಮಾಚಾರಿಗೆ ನಿರ್ದೇಶನ ಮಾಡುವಂಥ ಕನಸು ಏನಾದರೂ ಇದೆಯಾ in future?
May be sir, ಗೊತ್ತಿಲ್ಲ. Because ನಾನು di diploma in film direction course ಮಾಡಿದೆ ಮೈಸೂರು ಯೂನಿವರ್ಸಿಟಿಲಿ. ಸೊ ಡೈರೆಕ್ಷನ್ನು ಗೊತ್ತಿರಲಿ ಒಬ್ಬ ಆ್ಯಕ್ಟ್ರಿಗೆ ಅಂತ. ನಾನು ವಿ ಇದು ಯಾವುದದು ಎಫ್ ಸಿ ಪಿ ಎಡಿಟಿಂಗ್ ಮಾಡ್ತೀನಿ, ಎಡಿಟಿಂಗ್ ಗೊತ್ತಿರಲಿ ಒಬ್ಬ ಆ್ಯಕ್ಟ್ರಿಗೆ ಅಂತ. ಅಂದರೆ ಒಬ್ಬ ಆ್ಯಕ್ಟ್ ಸೌಂಡ್ ಮ್ಯೂಸಿಕ್ ಪ್ರೊಡಕ್ಷನ್ ಮಾಡ್ತೀನಿ, ಸೌಂಡ್ ಡಿಸೈನು ಅಥವಾ ಮಿಕ್ಸಿಂಗ್ ಮಾಡ್ತೀನಿ ಮ್ಯೂಸಿಕ್.
ಏ ಒಂದು ಕ್ವಶನ್ ಕೇಳಲೇಬೇಕು, ರಾಮಾಚಾರಿಗೆ ಏನು ಗೊತ್ತು ಏನು ಗೊತ್ತಿಲ್ಲ ಅಂತ.
ತುಂಬ ಗೊತ್ತಿಲ್ಲ ಇನ್ನೂ, ತುಂಬ ಗೊತ್ತಾಗೋದು ತುಂಬ ಇದೆ.
ಇವಾಗಲೂ ಇಷ್ಟು ಇಷ್ಟುದ್ದ ಹೇಳ್ತಾ ಇದ್ದೀರಾ.
ಇದೆಲ್ಲ ಇಷ್ಟೇ ಸರ್, ಇನ್ನೂ ಗೊತ್ತಾಗೋದು ಸಿಕ್ಕಾಪಟ್ಟೆ ಇದೆ.
ಓಕೆ, ಹೇಳಿ ಆಯಿತು, ಏನು ಗೊತ್ತು ಅಂತ.
ಮಂಡ್ಯ ರಮೇಶ್ ಅವ್ರು ಹೇಳ್ತಾರೆ, ಅರವ ಅವ್ರಿಗೆ ಆಲ್ಮೋಸ್ಟ್ ಐವತ್ತೈದು ಏನೋ ಆಗ್ತಾ ಬಂತು, ಇನ್ನೂ ಜಾಸ್ತಿ ಆಗಿದೆ ಅನಿಸುತ್ತೆ, ನಾನು ಇನ್ನೂ ಏನೂ ಕಲಿತೇ ಇಲ್ಲ ಅಂತಾರೆ.
ಹ್ಞೂ
ಅವರು ಗುರುಗಳು ಕಾರಂತರಿದ್ದರು, ಅವರು ಹೇಳೋ ನಾನು ಇನ್ನೂ ಏನೂ ಕಲಿತೇ ಇಲ್ಲ ಅಂತ.
ಹ್ಞೂ
ಸೊ ಹಾಗೆ ಅದು. ಇರ್ಫಾನ್ ಖಾನ್ ಹೇಳೋರು ನಾನು ಇನ್ನೂ ಏನೂ ಗೊತ್ತೇ ಇಲ್ಲ ನನಗೆ ಅಂತ. So it is that you keep on growing, you keep on learning ಅಷ್ಟೇ. ಸೊ ಡೈರೆಕ್ಷನ್ ಗೊತ್ತಿಲ್ಲ, ಅದ್ರ ಮೇಲೆ ಒಲವಂತೂ ಇಲ್ಲ ಸದ್ಯಕ್ಕೆ.
ಸದ್ಯಕ್ಕೆ ಓಕೆ, ಸದ್ಯಕ್ಕೆ ಓಕೆ.
ಬಟ್ ಸದ್ಯಕ್ಕೆ ಸದ್ಯಕ್ಕೊಬ್ಬ ಆ್ಯಕ್ಟರ್ ಆಗೋಣ, ಆ್ಯಕ್ಟ್ರಾಗಿ ಹೆಸರು ಮಾಡಬೇಕು ಅಂತ ಆಸೆ ಇದೆ. ಅದು ಆ ಕಡೆ ತಿರುಗ್ತೀನೋ ಇಲ್ವೋ I don't know.
ಹ್ಞೂ ಹ್ಞೂ ಓಕೆ. ಈಗ ಒಬ್ಬ ಆ್ಯಕ್ಟರ್ ಅಂತಂದರೆ ಅವನಿಗೆ ಎಲ್ಲ ಪಾತ್ರಗಳು ಇಷ್ಟ ಆಗಿರಬೇಕು, ಎಲ್ಲದಕ್ಕೂ ಕೂಡ ಸೈ ಅನ್ಸ್ಕೋಬೇಕು. ಬಟ್ ನಿಮಗೆ ಆಸ್ ಅ ಪರ್ಸ್ನಲ್ ಯಾವ ಕ್ಯಾರೆಕ್ಟರ್ ಮಾಡೋಕ್ಕೆ ನಿಮ್ಗೆ ತುಂಬ ಹಂಬಲ ಇದೆ, ಇನ್ ಫ್ಯೂಚರ್ ಆಗಿರ್ಬೋದು ಅಥವಾ ಹಿಂದೆ ಮಾಡಿದ್ದೆ ತುಂಬ ಖುಷಿ ಕೊಟ್ಟಿದ್ದು ಅಂತ ಇರಬಹುದು. ಸೊ ಯಾವುದು?
ನಂಗೆ ಥಿಯೇಟ್ರಲ್ಲಿ ಜಾಸ್ತಿ ನೆಗೆಟಿವ್ಸ್ ಮಾಡೇ ಅಥವಾ ಆ್ಯಂಟಾಗನಿಸ್ಟ್ಗಳು ಮಾಡೇ ಜಾಸ್ತಿ ಅಭ್ಯಾಸ. ಸೊ ನನಗದು I think ಆ ಪಾತ್ರಗಳು ಇಷ್ಟ ಆಗುತ್ತೆ, ನೆಗೆಟಿವ್ ಪಾತ್ರಗಳು ಇಷ್ಟ ಆಗುತ್ತೆ, Negative shades.
Negative shades.
Because positive ಶೇಡ್ಗಳಿಗೆ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ, ಒಂದು ಬೌಂಡ್ರಿ ಇರುತ್ತೆ. ನೆಗೆಟಿವ್ ಶೇಡ್ಗೆ ಏನೂ ಇರಲ್ಲ, ನೀವು ಏನು ಮಾಡಿದ್ರು ನಡೆಯುತ್ತೆ. ನೀವು ನೆಗೆಟಿವ್ ಶೇಡ್ಗೆ ಸುಮ್ಮನೆ ಇಷ್ಟೇ ನೋಡ್ಬೋದು, ಇಲ್ಲ ಸುಮ್ಮನೆ ಹಿಂಗೆ ನಗ್ಬೋದು, ಸ್ಮೈಲ್ ಮಾಡ್ಬೋದು ಇಷ್ಟು, ಇಲ್ಲ ಜೋರಾಗಿ ಬಿಕ್ಕಿ ಬಿಕ್ಕಿ ನಗ್ಬೋದು, ಇಲ್ಲ ಅಳ್ಕೊಂಡು ನಗ್ಬೋದು. ಏನೋ ಒಂದು ಎಮೋಷನ್ ತೋರ್ಸೋಕೆ there are thousand ways you can show it for a negative shade and everything will be accepted. But hero ಹಂಗಾಗಲ್ವಲ್ಲ, ಅವ್ನು ಹಿಂಗಿಂಗೆ ಇರಬೇಕು, ಯಾಕಂದ್ರೆ ಬರೆದ್ಬಿಟ್ಟಿರ್ತಾರೆ ಹಿಂಗಿಂಗೆ ಇರಬೇಕು, ಹಿಂಗಿಂಗೆ, ರಿಸ್ಟ್ರಿಕ್ಷನ್ ಜಾಸ್ತಿ.
ಕುದುರೆ ಹೋಗ್ಬೇಕಾದ್ರೆ ಕಟ್ಬಿಟ್ಟಿರ್ತಾರಲ್ಲ, ಸೊ ಆ ರೀತಿ.
ಎಸ್, ಸೊ ಇದು ಹುಚ್ಚು ಕುದುರೆ ಅಲ್ಲ.
ಹಾಂ.
So I think negative shades ಇಷ್ಟ ಆಗುತ್ತೆ ನನಗೆ.
ಇನ್ನು ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ಮಾತನಾಡೋದಾದರೆ ಏನನ್ಸುತ್ತೆ ನಿಮಗೆ ಫಿಲಮ್ ಇಂಡಸ್ಟ್ರಿ ಬಗ್ಗೆ ನೋಡಿದ್ರೆ, ಕೇಳಿದರೆ, ಇವಾಗ ಇರೋ ಇರೋದ್ರ ಬಗ್ಗೆ ಹೇಳೋದಾದರೆ?
ಚೆನ್ನಾಗಿದೆ sir, full glamour, colourful. ನಮ್ಮ industry full colour colour colourful ಆಗಿದೆ, ಸಖತ್ತಾಗಿದೆ, ಅದಕ್ಕೇನಾಗಿದೆ, ಸೂಪರ್ ಆಗಿದೆ.
ಕಲರ್ಫುಲ್ ಆಗಿದೆ. ಹ್ಞೂ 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 ಚೆನ್ನಾಗಿದೆ ಅಂತೀರ. ಓಕೆ, ಕೆಲವೊಂದು ಡಿರೆಕ್ಟರ್ಸ್ ಬಗ್ಗೆ ಮಾತನಾಡೋದಾದರೆ ಏನನ್ಸುತ್ತೆ ನಿಮಗೆ ನಿರ್ದೇಶಕರನ್ನ ಓವರಾಲ್ ಆಗಿ ನೋಡಿದಾಗ, ನಮ್ಮ ಚಿತ್ರರಂಗದ ನಿರ್ದೇಶಕರನ್ನ ಓವರಾಲ್ ಆಗಿ ನೋಡಿದ್ರೆ ಏನನ್ಸುತ್ತೆ?
ವೆರಿ ಟ್ಯಾಲೆಂಟೆಡ್ ಪೀಪಲ್, ಅವ್ರಿಗೆ ಟೆಕ್ನಿಕಲಿನೂ ಸ್ಟಫ್ ಗೊತ್ತಿದೆ, ಕ್ರಿಯೇಟಿವ್ ಆಗೂ ಇದ್ದಾರೆ. ಸೊ ಅವೆರಡೇ ಮೇಯ್ನ್ ಆಗ ಮ್ಯಾಟ್ರ್ ಆಗೋದು ಡೈರೆಕ್ಟರ್ಗೆ. ಸೊ ಈಗ ಈಗ ಎಸ್ಪೆಷಲಿ ಈಗ ಅಪ್ಕಮಿಂಗ್ ಯೂತ್ ಡೈರೆಕ್ಟರ್ಗಳು ಯಾರ್ಯಾರು ಹೊಸಬ್ರು ಬರ್ತಾ ಇದ್ದಾರೆ, ಅವ್ರೊಂದು ಸ್ವಲ್ಪ ಕ್ರಿಯೇಟಿವ್ ಆಗಿ ಇನ್ನೂ ಜಾಸ್ತಿ ಅಡ್ವಾನ್ಸ್ ಆಗಿದ್ದಾರೆ. ಸೊ ಆ ಆ ಒಂದು ಬ್ಲೆಂಡ್ ಗೊತ್ತಾಗ್ತಿಲ್ಲ ಅಷ್ಟೇ. ಒಂದು ಇರೋ ದುಡ್ಡನ್ನು ಕ್ರಿಯೇಟಿವ್ ಆಗಿ ಟೆಕ್ನಿಕಲಾಗಿ ಹೇಗೆ ತೋರಿಸೋದು, ಅದನ್ನು ಹೇಗೆ ಮಾರ್ಕೆಟ್ ಮಾಡೋದು, ಈ ಪ್ರೋಸೆಸ್ಸಲ್ಲೆಲ್ಲೋ ಮೇ ಬಿ ಎಡವುತ್ತಿರ್ಬೋದೇನೋ ಬಿಟ್ಟರೆ they are all very talented people. ಯಾರು ಆ ಥರ ಕಮ್ಮಿ ಟ್ಯಾ ಕಮ್ಮಿ ಅವ್ರು ಕೆಲಸ ಮಾಡೋಕ್ಕೆ ಬರಲ್ಲ ಅಂದರೆ ಇಂಡಸ್ಟ್ರಿಲಿ ಜಾಗ ಇಲ್ಲ ಸರ್. ನಾವು ಇದೆ ಅಂತ ಅಂದ್ಕೊಂಡಿದ್ದೀವಿ, ಬರೋಕ್ಕೆ ಆಗಲ್ಲ.
ಜಾಗ ಇಲ್ಲ, ಹೌದು, ಟ್ರೂ.
ಅವರು ಅವ್ರು ಒಳಗೆ ಬಂದಿದ್ದಾರೆ ಅಂದರೆ they know stuff, they know work. So ಆ ಥರ they're all very talented people.
ಇವಾಗ ರೀಸೆಂಟ್ ಫಿಲಮ್ ಅಂದರೆ you I. So ನೋಡಿದ್ರ you I ಹೇಗಿದೆ?
U I ನಾನು ಇನ್ನೂ ನೋಡೋಕ್ಕಾಗಿಲ್ಲ, ನೋಡಬೇಕು, ನೋಡೇ ನೋಡ್ತೀನಿ ಗ್ಯಾರಂಟಿ.
ನೋಡೋಕ್ಕಾಗಿಲ್ವಾ?
ಹಾಂ,
ನೋಡೇ ನೋಡ್ತೀರಾ? ಓಕೆ. ಉಪ್ಪಿ ಸರ್ ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ ಹೆಂಗೆ ಅನ್ಸುತ್ತೆ ನಿಮಗೆ? ಟ್ಯಾಲೆಂಟೆಡ್, ಕ್ರಿಯೇಟಿವ್,
ಅದು ಒಂದು it is everything together. There is no, you cannot. ಅಂದರೆ ಈಗ ಒಂದು ಡೈರೆಕ್ಟರ್ ಸಿನಿಮಾ ಅಂದರೆ ಅವ್ರದ್ದೊಂದು ಎಸೆನ್ಸ್ ಇರುತ್ತೆ ಆ ಸಿನಿಮಾಲಿ. ಸೊ ಈ ಸಿನಿಮಾಲಿ ಉಪೇಂದ್ರ ಅವ್ರ ಎಸೆನ್ಸ್ ಇರುತ್ತೆ. ಸೊ ಅದನ್ನು ನೋಡೋಕೆ ಹೋಗ್ಬೇಕು ಸಿನಿಮಾಗೆ. ಆ್ಯಂಡ್ ಅವ್ರು ಮಾತಾಡೋ ವಿಷಯಗಳಾಗಲಿ ಒಂದು ಸಿನಿಮಾಲಿ, ಅಥವಾ ಅದನ್ನು ಹೇಗೆ ಹೇಳ್ತಾರೆ ಅನ್ನೋದಾಗಲಿ, ಟೆಕ್ನಿಕಲಿನೂ ಅಷ್ಟೇ, ಅವರು ಇಡೋ ಶಾರ್ಟ್ಗಳಾಗಲಿ, ಆ ಶಾರ್ಟ್ಗೆ ಒಂದು ಹತ್ತು ಐದು ಅರ್ಥ ಇರುತ್ತೆ. ಏನಕ್ಕೆ ಆ ಶಾರ್ಟ್ ಹಿಂಗೆ ಬಂದು ಹಿಂಗೆ ಪ್ಯಾನ್ ಆಗಿ ಏನೋ ಹಿಂಗೆ ಮೇಲೋಗಿ ಹಿಂಗೆ ಉಲ್ಟಾ ಆಗಿಬಿಡುತ್ತೆ ಶಾರ್ಟ್, ಏನಕ್ಕೆ ಆಯಿತು ಅಂದರೆ ಅದಕ್ಕೊಂದು ಹತ್ತು ಅರ್ಥ ಇರುತ್ತೆ, ಆ ಕಂಟೆಂಟಿಗೆ ಏನೋ ಲಿಂಕ್ ಆಗಿರುತ್ತೆ. ಸೊ ಈ ಥರ ತಲೆ, you have you have to use your brain, you have to understand what is going on. ಪ್ರತಿಯೊಂದನ್ನು ಅನಲೈಸ್ ಮಾಡಿ ನೋಡಬೇಕು ಅಂದಾಗ ಕೆಲವ್ರಿಗೆ ಅದು ಇಷ್ಟ ಆಗುತ್ತೆ, ಮಾಸ್ ಕ್ರೌಡ್ಗೆ ಏನಿದು ಅಂತ ಅನಿಸ್ಬೋದು. ಬಟ್ ನೀವು ಆ ಸಿನಿಮಾನ ಎಂಟರ್ಟೈನ್ಮೆಂಟ್ ದೃಷ್ಟಿಯಲ್ಲಿ ತಲೆಯಲ್ಲಿ ಇಟ್ಕೊ ತಲೆಯನ್ನು ತೆಗೆದುಬಿಟ್ಟು ಈ ಸಿನಿಮಾ ನನಗೇನೋ ಹೇಳುತ್ತೆ, ಈ ಸಿನಿಮಾಯಿಂದ ನಾನೇನೋ ತೊಡ ತೊಗೋತೀನಿ, ಕಲಿಯೋದಲ್ಲ, ಅವ್ರೇನೋ ಕಲಿಸ್ತಾ ಇಲ್ಲ ಉಪೇಂದ್ರ ಅವರು, ಅವ್ರು ಜಸ್ಟ್ ಅವ್ರ ಪಾಯಿಂಟ್ ಆಫ್ ವ್ಯೂನ ಹೇಳ್ತಾ ಇದ್ದಾರೆ.
ಕಲಿಬೇಕು. ಹ್ಞೂ.
ಇದರಿಂದೇನೋ ನಂಗೆ ಸಿಗುತ್ತೆ ಅಂದ್ಕೊಂಡು ಹೋಗ್ಬೇಕು ಆ ಸಿನಿಮಾಗೆ, ಅವಾಗ ತುಂಬ ವಿಷಯ ಸಿಗುತ್ತೆ.
ಈಗ ಕೆಲವರು ಮೂವಿ ಪ್ರಮೋಷನ್ ಟೈಮಲ್ಲಿ ಹೇಳ್ತಾರೆ, ಜನ ಬರ್ತಾ ಇಲ್ಲ ನೋಡಲಿಕ್ಕೆ ಥಿಯೇಟರ್ಗೆ, ಕೇವಲ ಒಂದು ಬಿಗ್ ಸ್ಟಾರ್ಸ್ ಫಿಲಮ್ಸ್ ಮಾತ್ರ ಹೋಗ್ತಾರೆ, ಚಿಕ್ಕ ಪುಟ್ಟ ಫಿಲಮ್ಸ್ಗಳನ್ನ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನೀವು ಒಳ್ಳೆ ಸಿನಿಮಾ ಕೊಟ್ಟರೆ ಜನ ಬರ್ತಾರೆ ಸರ್, ಅಷ್ಟೇ ಮ್ಯಾಟ್ರು. ಏನಾಗುತ್ತೆ, ಒಂದು ಸಿನಿಮಾಗೆ ಬರ್ತಾರೆ, ಚೆನ್ನಾಗಿರಲ್ಲ, ಬೇಜಾರಲ್ಲಿ ಹೋಗ್ತಾರೆ. Because they have paid ಮನಿನ, ಸುಮ್ಮನೆ ಅಂತೂ ಬಂದಿರಲ್ಲ, ದುಡ್ಡು ಕೊಟ್ಟು ಬಂದಿರ್ತಾರೆ. ಎರಡನೇ ಸಿನಿಮಾಗೆ ಬರ್ತಾರೆ, ಅದು ಇಷ್ಟ ಆಗಲ್ಲ, ಮನೆಗೆ ಹೋಗ್ತಾರೆ ಬೇಜಾರು. ಮೂರನೇ ಸಿನಿಮಾಗೆ ಬರ್ತಾರೆ, ಅದು ಚೆನ್ನಾಗಿರಲ್ಲ, ಬೈಕೊಂಡು ಮನೆಗೆ ಹೋಗ್ತಾರೆ. ನಾಲ್ಕನೇ ಸಿನಿಮಾಗೆ ಬಿಡು, ಓ ಟಿ ಟಿಗೆ ಬರುತ್ತಲ್ಲ ಅಲ್ಲಿ ನೋಡ್ಕೊಳ್ಳೋಣ ಅಂತಾರೆ, ಅದಕ್ಕೆ ಬರ್ತಾ ಇಲ್ಲ ಸಿನಿಮಾಗೆ ಜನ.
ನೋಡ್ಕೋಣ. ಹ್ಞೂ,
ಸೊ ಅದನ್ನು ಬ್ರೇಕ್ ಮಾಡೋದು ನಾವು ಹೇಗೆ ಅಂದರೆ, ಕಂಟಿನ್ಯೂಸ್ ಆಗಿ ಒಂದು ಐದು ಒಳ್ಳೆ ಸಿನಿಮಾ ಕೊಟ್ಟಾಗ ವಾಪಸ್ ಜನಕ್ಕೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು ಅನ್ನೋ ಒಂದು ಮನಸ್ಥಿತಿ ಬೆಳೆಯುತ್ತೆ. ಅದು ಬೆಳೆದ್ರೆ ಬಂದೇ ಬರ್ತಾರಲ್ವ. You have to give them good quality movies in order for them to come to the theatres. Because ಅವ್ರಿಗೆ ಓ ಟಿ ಟಿ ಅನ್ನೋದೊಂದು ಎಕ್ಸ್ಪೋಜರ್ ಹೇಗಿದೆ ಅಂದರೆ, ಅವ್ರು ಎಲ್ಲ ಭಾಷೆ, ಎಲ್ಲ ಕ್ವಾಲಿಟಿಯ ಎಲ್ಲ ಸಿನಿಮಾಗಳು ನೋಡ್ಬಿಟ್ಟಿದ್ದಾರೆ. ಇಲ್ಲಿ ಇದನ್ನು ಬಿಟ್ಟು ಅಲ್ಲಿ ನೋಡಬೇಕು ದುಡ್ಡು ಕೊಟ್ಬಿಟ್ಟು ಅಂದರೆ, ನೀನು ಆ ಕ್ವಾಲಿಟಿ ಕೊಟ್ಟರೆ ಬರ್ತಾರೆ, ಯಾಕೆ ಬರಲ್ಲ?
ಅಂಗೈಯಲ್ಲೇ
ಈಗ ಯು ಐಗೆ ಬರ್ತಾ ಇಲ್ವಾ, ನೆಕ್ಸ್ಟ್ ಮ್ಯಾಕ್ಸಿಗೆ ಬಂದೇ ಬರಲ್ವಾ?
ಬರ್ತಾ ಇದ್ದಾರೆ. ನೆಕ್ಸ್ಟ್ ವೀಕ್ ಮ್ಯಾಕ್ಸ್.
ಬರ್ತಾರಲ್ಲ. So it is like that.
ನಮ್ಮ ಕಿರುತೆರೆ ಅಂದರೆ ಸ್ಮಾಲ್ ಸ್ಕ್ರೀನ್ ಜನ ಬಿಗ್ ಸ್ಕ್ರೀನ್ಗೆ ಬಂದರೆ ಕೈ ಹಿಡಿತಾರ ಜನ ಅಂತ ಅನ್ಸುತ್ತಾ?
ಅಂದರೆ ಸೀರಿಯಲ್ ಇನ್ ಸಿನಿಮಾಗೆ ಬಂದರೆ ಅದೇ again you have to give them content, you have to give them quality.
Same answer.
ಆ್ಯಕ್ಟ್ರ್ಗಳಲ್ಲಿ ಒಳ್ಳೆ ಆ್ಯಕ್ಟಿಂಗ್ ತೋರಿಸ್ಬೇಕು. ಈಗ ನಾನು ಈಗ ನಾನು ಒಂದು ಸೀರಿಯಲ್ ಮಾಡಿ ರಾಮಾಚಾರ್ಯಾಗಿ ಗುರುತಿಸ್ಕೊಂಡು ನೆಕ್ಸ್ಟ್ ಸಿನಿಮಾಲೂ ನಾನು ರಾಮಾಚಾರ್ಯ ಎಲಿಮೆಂಟ್ಗಳು ಕಂಡ್ರೆ ಅವರು ಅಕ್ಸೆಪ್ಟ್ ಮಾಡಲ್ಲ ಜನ. Simple as that. ಅಲ್ಲಿ ಬೇರೆ ಏನೋ ಆ ಪಾತ್ರಕ್ಕೆ ಏನು ಬೇಕೋ ಅದನ್ನು ತೋರಿಸ್ಬಿಟ್ಟಾಗ ನಾನು ಏಯ್ ಚೆನ್ನಾಗಿ ಮಾಡಿದಾನೆ ಹುಡುಗ ಆ್ಯಕ್ಟಿಂಗು ಅಂತ ಹೇಳ್ತಾರೆ. ಸೊ ಒಪ್ಕೋತಾರೆ. ಸೀರಿಯಲ್ ಆರ್ಟಿಸ್ಟ್ನ ಸಿನಿಮಾಲಿ ಒಪ್ಕೊಳ್ಳಲ್ಲ ಅಂತ ಇಲ್ಲವೇ ಇಲ್ಲ. ನಾವು we have to give them something different, something unique, something new ಅಷ್ಟೇ. ಅದನ್ನು ನಾವು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಒಪ್ಕೋತಾರೆ.
ಒಪ್ಕೋತಾರೆ.